Hi, hello, welcome back my channel friends. ಇವತ್ತು ನಾನು ಆಸೆ ಕನ್ನಡ ಸೀರಿಯಲ್ಲು ಬಗ್ಗೆ ಅಪ್ಡೇಟ್ ಮಾಡೋಕೆ ಬಂದಿದ್ದೀನಿ. ಸ್ಟಾರ್ಟಿಂಗು ಏನಾಗುತ್ತೆ ಅಂದರೆ, ಇವತ್ತು ಶನಿವಾರ February 1 ತಾರೀಕುದು ಏನು ಫುಲ್ಲು ಕತೆ ಏನಿದೆ ಅನ್ನೋದ್ರ ಬಗ್ಗೆ ನೋಡೋಣ ಫ್ರೆಂಡ್ಸ್. ನಿನ್ನೆ ಇವರು ಮೀನಾ ಮತ್ತು ಸೂರಿ ಮಾತಾಡ್ತಾ ಇರ್ತಾರೆ. ಹಿಂದೆ ನಾವು ಯಾವತ್ತು ಫಸ್ಟ್ ಮೀಟಾಗಿದ್ದು ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಸೊ ಅದೇ ಕಂಟಿನ್ಯೂ ಆಗುತ್ತೆ ಇವತ್ತು ಕೂಡ. ಯಾವತ್ತು ನಾನು ಫಸ್ಟ್ ಮೀಟಾಗಿದ್ದು ಅಂತ, ಫಸ್ಟು ಯಾವತ್ತು ನಾವು ಭೇಟಿಯಾಗಿದ್ದು ಅಂತ ಹೇಳಿಬಿಟ್ಟು ಕೇಳ್ತಾಳೆ ಮೀನಾ. ಅಯ್ಯೋ, ಇವನು ಸೂರ್ಯ ಹೇಳ್ತಾನೆ, ಪ್ಲೀಸು ಚಿನ್ನ ಮೀನು, ನಂಗೆ ಗೊತ್ತಿಲ್ಲ ಕಣೇ, ನೀನೇ ಹೇಳೇ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇನ್ನು ಹಾಂ ಇಲ್ಲ ಇಲ್ಲ ಮತ್ತೆ ನೆನಪಾಯ್ತು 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 ಅಂತ ಹೇಳ್ತಾನೆ. ಹಾಂ ಯಾವತ್ತು ಹೇಳು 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 ಅಂತಾಳೆ ಅವಳು. ಆಮೇಲೆ ಸಡನ್ನಾಗಿ ಇಲ್ಲ ಗೊತ್ತಿಲ್ಲ ನೆನಪಿಲ್ಲ ಕಣೇ ಅಂತಾನೆ. ಸೊ ಆಮೇಲೆ ಅವಳು ನನ್ನ ಮೇಲೆ ನಿಂಗೆ ಪ್ರೀತಿನೇ ಇಲ್ಲ, ಇದ್ದಿದ್ರೆ ನೆನಪಿರ್ತಿತ್ತು ಗೊತ್ತಿರ್ತಿತ್ತು ಅಂತ ಹೇಳ್ತಾಳೆ. ಆಗ ಇಲ್ಲ, ನಾನು ಆವಾಗ ಸಿಕ್ಕಾಪಟ್ಟೆ ಕುಡಿತಿದ್ದೆ, ಕುಡಿಯೋ ಧ್ಯಾನದಲ್ಲಿ ನನಗೆ ಯಾವುದೂ ಕೂಡ ನೆನಪಾಗಿಲ್ಲ ಅಂತ ಹೇಳ್ತಾನೆ ಅವನು. ಆಗ ಸರಿ ಅಂದ್ಬಿಟ್ಟು ಇವಳು ಇಂಥ ದಿನ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾಳೆಲ್ಲ. ಅವನು ಅವಳ ತೊಡೆ ಮೇಲೆ ಮಲ್ಕೊಂಡೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಕೇಳಿಸ್ಕೊಂಡು ಅವ್ರ ಹಿಂದಿನ ದಿನಗಳನ್ನ ನೆನಪಿಸ್ಕೊಂಡು ನಗ್ತಾ ಇರ್ತಾರೆ ಇಬ್ಬರೂ. ಇದು ಒಂದು ಬೆಸ್ಟ್ ಸೀನ್ ಅಂತ ಹೇಳ್ಬೋದು ಇವತ್ತು ಸ್ಯಾಟರ್ಡೇ ಕಥೆಯಲ್ಲಿ. ಸೊ ಇನ್ನು ನೆಕ್ಸ್ಟ್ ಇದರಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಇದು ಆದಮೇಲೆ ತಾತ ಅಂದರೆ ಇವರಪ್ಪ ಸೂರ್ಯವರಪ್ಪ, ಸಾರಿ ತಾತ ಅಂದ್ಬಿಟ್ಟೆ, ಸೂರ್ಯವರಪ್ಪ ಬಂದುಬಿಟ್ಟು ಎಲ್ಲ ಏನೋ ಬೆಳಗ್ಗೆ ಇದನ್ನು ಓದ್ತಾ ಕೂತ್ಕೊಂಡಿರ್ತಾರೆ, ಬುಕ್ಕು ಇದು. ಸೊ ಓದ್ತಾ ಕೂತ್ಕೊಂಡಾಗ ಅವರ ಯಾರು ಮೀನು ಬರ್ತಾಳೆ. ಏನು ಮಾವ ಬೆಳಗ್ಗೆ ಬೆಳಗ್ಗೆ ಏನೋ ಓದ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಸೊ ಆವಾಗ ಏನು ಅವನು ಹೇಳ್ತಾನೆ, ಸ್ವಲ್ಪ ದೊಡ್ಡವರು ಹಿಂಗೆ ಹಂಗೆ ಅಂದ್ಬಿಟ್ಟು ಸ್ವಲ್ಪ ಬೆಳಗ್ಗೆದು ಮಾರ್ನಿಂಗ್ ವೈಬ್ಸ್ದು ಇದು ಹೇಳ್ತಾನೆ. ಸೊ ಹೌದು ಆ ಥರ ಎಲ್ಲ ಇವಳು ಹೇಳ್ತಾಳೆ. ಸೊ ಅದೊಂದು ಬೆಸ್ಟ್ ಕಿವಿ ಮಾತು ಅಂತ ಹೇಳ್ಬೋದು ಬೆಳಗ್ಗೆ ಬೆಳಗ್ಗೆ. ಆಯಿತು. ಅದಾದಮೇಲೆ ಇನ್ನು ನೆಕ್ಸ್ಟು ಮೀನು ತಾಯಿ ಬರ್ತಾಳೆ. ಹಿಂಗೆ ಕೂತ್ಕೊಂಡಿರ್ಬೇಕಾದ್ರೆ ಮೀನು ತಾಯಿ ಬರ್ತಾಳೆ. ಮೀನು ತಾಯಿ ಬಂದುಬಿಟ್ಟು ಬರ್ತಾಳೆ. ಅದೇ ಟೈಮಿಗೆ ಸೇಮ್ ಟೈಮಿಗೆ ಇನ್ನು ಇವರ ಅತ್ತೆ ಕೂಡ ಬರ್ತಾಳೆ. ಅಯ್ಯೋ ಮೀನಾ ಕಾಫಿ ತೊಗೊಂಬಾರೇ ಅಂತೇಳಿ. ಇಲ್ಲ ಇಲ್ಲ ಇವ್ರು ಹೇಳ್ತಾರೆ ಆಗ ಮೀನು ಅಮ್ಮ, ಇಲ್ಲ ಇಲ್ಲ ನಂಗೆ ಕಾಫಿ ಎಲ್ಲ ಬೇಡ ಅಂತ ಹೇಳ್ತಾರೆ. ಅಯ್ಯೋ ನಿನಗಲ್ಲ ಕಾಫಿ, ನನಗೆ, ನಿನಗ್ಯಾರು ಹೇಳಿದರು ತೊಗೊಂಬರೋಕ್ಕೆ, ನನಗೆ ಅಂತ ಹೇಳ್ತಾಳೆ. ಪಾಪ ಅವ್ರಿಗೊಂಥರ ಬೇಜಾರು ಅನಿಸ್ಬಿಡುತ್ತೆ ಆ ಮೂಮೆಂಟು. ಸೊ ಇದು ಒಂದು ಇದಾದರೆ ಬ್ಯಾಡ ಅಂತ ಅನ್ಸ್ಕೊಂಡ್ರೆ, ಇನ್ನು ಕಾಫಿ ತಂದು ಕೊಡ್ತಾರೆ. ಕಾಫಿ ತಂದು ಕೊಡ್ತಾಳೆ ಅವಳು ಮೀನು ಅವ್ರ ಅತ್ತೆಗೆ. ಇನ್ನು ಇವರು ಏನು ವಿಷಯ ಅಂತೆಲ್ಲ ಮಾತಾಡೋದಕ್ಕೆ ಒಬ್ಬರು ಒಬ್ಬರು ಸೂರಿ ಇವರೆಲ್ಲರೂ ಬಂದು ಮಾತಾಡ್ಸ್ತಿರ್ತಾರೆ ಅವ್ರ ಅತ್ತೆನ. ಮಾತಾಡ್ಸ್ತಿರ್ಬೇಕಾದ್ರೆ ಇವಳು ಕೈಯಲ್ಲಿ ಮಾತಾಡಿಸ್ತಾ ಇರ್ತಾರೆ. ಸೊ ಏನತ್ತೆ ಹಂಗೆ ಹಿಂಗೆ ಅಂತೇಳ್ಬಿಟ್ಟು, ಯಾವಾಗ ಬಂದ್ರಿ ಅತ್ತೆ ಅಂತೇಳಿ. ಇಲ್ಲಪ್ಪ ನಾಳೆ ನಿನ್ನ ಮದುವೆ ಆ್ಯನಿವರ್ಸರಿ ಅಲ್ವಾ, ಸೊ ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಬಟ್ಟೆ ಕೊಟ್ಬಿಟ್ಟು ಬಟ್ಟೆ ಕೊಡ್ತಾರೆ ಇವ್ರಿಗೆ. ಅವನು ಹೇಳ್ತಾನೆ ಸೂರ್ಯ, ಅಯ್ಯೋ ಅತ್ತೆ ಇದೆಯಲ್ಲ ಯಾಕೆ ತರಕ್ಕೆ ಹೋದ್ರಿ ಅತ್ತೆ, ಸುಮ್ಮನೆ ನಮಗೆ 301 ವರ್ಷ ಅಂತ ಹೇಳ್ಬೋದು ಅಷ್ಟೇ, ಒಂದು ವರ್ಷ ಅಲ್ಲ, 365 ದಿನ ಕಳೆದಿದ್ದೀವಿ, 365 ಖುಷಿ ರಾತ್ರಿನ ಕಳೆದಿದ್ದೀವಿ, 2000 ಕಷ್ಟನ ಅನುಭವಿಸಿದ್ದೀವಿ. ಸೊ ಇದಕ್ಕೆಲ್ಲ ಯಾಕೆ ಇದನ್ನೆಲ್ಲ ಸುಮ್ಮನೆ ಖರ್ಚು ವೇಸ್ಟು ಅಂತ ಹೇಳ್ತಾನೆ. ಸೊ ಆ ಥರ ಹೇಳಬೇಕಾದ್ರೆ ಇವನು ಮತ್ತೆ ಏನಂತಾರೆ, ಅವಳು ಬಾಕ್ಸ್ ತೊಗೊಂಬಂದಿರ್ತಾಳೆ ಕಡಲೆ ನಿಪ್ಪಟ್ಟು ಚಕ್ಕುಲಿ ಈ ಥರ. ಇನ್ನು ರೋಹಿಣಿ ಕೇಳ್ತಾಳೆ, ಆಂಟಿ ಯಾವಾಗಲಾದ್ರು ಬರ್ತಾ ಚಕ್ಕುಲಿ ನಿಪ್ಪಟ್ಟೆಲ್ಲ ತೊಗೊಂಬರ್ತೀವಿ, ಈ ಟೈಮಿಗೆ ತಂದಿದ್ದೀರಾ ಅಂತ ಕೇಳ್ತಾಳೆ. ಹೌದಪ್ಪ ಹೌದಮ್ಮ ತಂದಿದ್ದೀನಿ ತಗೋ ಅಂದ್ಬಿಟ್ಟು ಕೊಡ್ತಾಳೆ. ಅದನ್ನ ಇವಳು ಎಲ್ರಿಗೂ ಒಂದೊಂದು ಪೀಸ್ ಕೊಡ್ತಾಳೆ. ನಾವು ಅವಳ ಗಂಡಂಗೂ ತಿನ್ನಿಸ್ತಾಳೆ. ಅದು ಒಂದು ಒಳ್ಳೆ ಮೂಮೆಂಟು. ಸೊ ಇನ್ನು ಅವರ ಏನಂತಾರೆ ಅವರಮ್ಮ, ಹೌದು ಅಯ್ಯೋ ಇವರು ಏನು ಮೀನು ಅತ್ತೆ, ಅಯ್ಯೋ ಬರೀ ಜುಜ್ಬಿ ಒಂದು ಬಟ್ಟೆ ತೊಗೊಂಬಂದ್ಬಿಟ್ಟು ಹೆಸರು ತಗೋತಾರೆ, ರೋಹಿಣಿ ನಿಮ್ಮಪ್ಪ ಆಗಿದ್ದರೆ ಅಂಥೇಳಿ ರಾಗ ಹೇಳ್ತಿರ್ತಾಳೆ. ಆಗ ಇವರಮ್ಮ ಏನಂತಾರೆ, ಅಯ್ಯೋ ಹೌದಲ್ವಾ, ಮಾವ ಅಂದಿದ ತಕ್ಷಣ ನನಗೆ ನೆನಪಾಯಿತು, ನಿಮ್ಮ ಅಪ್ಪಗೆ ಜೈಲಿಗೆ ಹಾಕಿದಾರಲ್ಲ, ಯಾಕೆ ಈ ಥರ ಹೋಗಿ ಒಂದು ದೇವಸ್ಥಾನ ಇದೆ ಗಣೇಶನ ದೇವಸ್ಥಾನ, ಹೋಗಿ ಪೂಜೆ ಮಾಡಿಸ್ಕೊಂಬರ್ರಿ ಅಂತ ಹೇಳ್ತಾರೆ. ಆಗ ಅವಳಿಗೆ ಸಿಟ್ಟು ಬಂದುಬಿಡುತ್ತೆ, ಊರು ಸಾಬಾರು ಯಾಕೆ ಎಲ್ಲ ಯಾಕೆ ನಿಮಗೆ ಹಂಗೆ ಹಿಂಗೆ ಅಂದ್ಬಿಟ್ಟು. ಇನ್ನು ಮೀನು ಕೂಡ ಹೇಳ್ತಾಳೆ, ಅಯ್ಯೋ ಅಮ್ಮ ಊರು ಸಾಬಾರು ಯಾಕೆ ಬಿಡಮ್ಮ ನಮಗೆ ಅಂತಾಳೆ.
ಅದು ಆಯಿತು, ಇನ್ನು ಹೋಗು ನೀನು ಹೋಗು, ಇವ್ರ ಹತ್ರ ಎಲ್ಲ ಯಾಕೆ ಸುಮ್ಮನೆ ಮಾತು ಅನ್ಸ್ಕೋತೀಯ ಅಂತ ಹೇಳ್ತಾಳೆ. ಅಯ್ಯೋ ಇಲ್ಲಮ್ಮ, ಅವ್ರು ಬೇರೆದವರಲ್ಲ, ಊರು ಸಬರಿ ಎಲ್ಲ ಯಾಕೆ ಅಂತಲ್ಲ, ಅವರು ಕೂಡ ನಮ್ಮ ಮನೆಯವರಲ್ವಾ, ಸೊ ಅದಕ್ಕೋಸ್ಕರ ನಾನು ಕೇರ್ ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಅಯ್ಯೋ ಅವು ನಮಗಿದ್ದರೆ ಅಷ್ಟೇ ಅಲ್ಲ, ಅದು ಅವ್ರಿಗೂ ಇರಬೇಕಲ್ವ ಅಮ್ಮ, ಸರಿ ಬಿಡು, ಯಾಕೆ ಸುಮ್ಮನೆ ಇವ್ರ ಹತ್ರ ಅನ್ಸ್ಕೋತೀಯ, ನೀನು ಮನೆಗೆ ಹೋಗು ಅಂತ ಹೇಳ್ಬಿಟ್ಟು ಅವ್ರ ತಾಯಿನ ಮನೆಗೆ ಕಳಿಸ್ತಾಳೆ. ಇನ್ನು ಈ ಕಡೆ ಏನಾಗುತ್ತೆ, ಅವರ ತಾಯಿ ಏನು ಮೀನು ಸೂರ್ಯ ಅವರ ಅಮ್ಮ ಇನ್ನು ಮತ್ತು ರೋಹಿಣಿ ಇಬ್ಬರು ಬಂದುಬಿಟ್ಟು ಕಿಚನಲ್ಲಿರ್ತಾಳೆ. ಸೊ ರೋಹಿಣಿ ಮತ್ತು ಇವರು ಸೂರ್ಯ ಅವರ ಅಮ್ಮ ಬಂದುಬಿಟ್ಟು ಬೈತಾರೆ ಇವಳಿಗೆ, ಏನು ನಿಮ್ಮ ಅಮ್ಮಗೆ ಈ ಥರ ಎಲ್ಲ ಹೇಳ್ತಾರೆ, ಊರು ಸಬರ ಇಲ್ಲಿ ಯಾಕಂತೆ ಅವ್ರಿಗೆ, ಹಾಂ ಅದೆಲ್ಲ ಏನು ಅಷ್ಟು ಇದು, ಅವ್ರಿಗೆ ಯಾರು ಮಾತಾಡೋಕ್ಕೆ ಹೇಳಿದ್ದು, ಹಂಗೆ ಹಿಂಗೆ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಇಲ್ಲ, ಅವ್ರು ಹೇಳಿದ್ರಲ್ಲಿ ಏನು ತಪ್ಪಿದೆ, ಅವ್ರು ಹೇಳಿದ್ದು ಕರೆಕ್ಟ್ ಇದೆ ಅಲ್ವಾ, ಸೊ ನಮ್ಮವರು ಅಂತ ಹೇಳಿಬಿಟ್ಟು ಹೇಳಿದ್ದಾರೆ ಅಷ್ಟೇ ಅಂಥೇಳಿ. ನಮ್ಮವರು ಗಿಮ್ಮವರು ಎಲ್ಲ ಇಲ್ಲ, ನಾವು ಯಾವತ್ತೂ ನೀವಾಗೋಕ್ಕಾಗಲ್ಲ, ನೀವು ಯಾವತ್ತೂ ನಮ್ಮ ಸ್ಥಾನದಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಹೇಳ್ತಾರೆ. ಇದೊಂದು ಲಾಸ್ಟ್ ಚಾನ್ಸು, ಇನ್ನೇನಾದರೂ ಇನ್ನು ಮುಂದೆ ಈ ಥರ ಎಲ್ಲ ಹೇಳಿದ್ರೆ ಮನೆ ಹೊಸ್ಲಿಗೂ ಕೂಡ ಮನೆ ಹೊಸಲು ಒಳಗಡೆ ಕೂಡ ಕಾಲಿಡೋದಕ್ಕೆ ನಾವು ಬಿಡೋದಿಲ್ಲ, ಹುಷಾರು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಇಬ್ಬರೂ. ಅದಾದಮೇಲೆ ಮತ್ತೆ ಇವಳು ಮೀನಾ ಅವಳ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಸೂರಿ ಇರ್ತಾನೆ. ಸೂರಿ ಇದ್ಬಿಟ್ಟು ನೋಡಿ ಬಟ್ಟೆ ಅವಳು ತೋರಿಸ್ತಾಳೆ, ಬಟ್ಟೆ ಹೆಂಗಿದೆ, ಚೆನ್ನಾಗಿದೆಯಾ ಅಂತೇಳ್ಬಿಟ್ಟು ತೋರಿಸ್ತಾಳೆ. ಹೌದು ಬಟ್ಟೆ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳ್ತಾನೆ ಅವನು. ತುಂಬ ಚೆನ್ನಾಗಿದೆ, ನನಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ, ಚೆನ್ನಾಗಿದೆ ಅಲ್ವಾ ಅಂದ್ಬಿಟ್ಟು ಕೇಳ್ತಾನೆ. ಹೌದು ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತಾಳೆ ಅವಳು. ಆದರೆ ಈ ಬಟ್ಟೆ ಮಾತ್ರ ಚೆನ್ನಾಗಿದೆ, ಶರ್ಟ್ ಚೆನ್ನಾಗಿದೆ, ಆದರೆ ಈ ಶರ್ಟ್ಗೆ ನೀನು ಪರ್ಫೆಕ್ಟ್ ಕಲರೇ ಅಲ್ಲ, ಈ ಶರ್ಟ್ ನೋಡಿದ್ರೆ ಚೆನ್ನಾಗಿದೆ, ನಿನ್ನ ಕಲರ್ ನೋಡಿದರೆ ಡಲ್ ಆಗಿದೆ ಅಂತ ಹೇಳ್ತಾಳೆ. ನಿನ್ನ ಕಲರೇ ಡಲ್ಲು, ಶರ್ಟ್ ಚೆನ್ನಾಗಿದೆ, ನಿನ್ನ ಕಲರೇ ಡಲ್ ಆಗಿದೆ ಅಂತ ಹೇಳ್ತಾಳೆ. ಆಗ ಅವನಿಗೆ ಏ ಏನು ಹಿಂಗಂತೀಯಾ, ಹಾಂ ಪರ್ಫೆಕ್ಟ್ ಇದಮ್ಮ ಅಂತ ಹೇಳ್ಬಿಟ್ಟು ಅವನ ಸ್ಟೈಲಲ್ಲಿ ಹೇಳ್ತಾನೆ. ಸೊ ಇನ್ನು ಬಟ್ಟೆನ ಅಲ್ಲೇ ಬೆಡ್ ಮೇಲೆ ಇಟ್ಬಿಟ್ಟು ಅವನು ಅವನ ಸ್ಟೈಲಲ್ಲೇ ಅವಳಿಗೆ ಬೈತಾ ಬೈತಾನೆ ಮುದ್ದು ಮಾಡೋದು ಗೊತ್ತಿದೆಯಲ್ಲ. ಸೊ ಇದೊಂಚೂರು ಬೈತಾ ಬೈತಾನೆ ಜಗಳ ಆಗುತ್ತೆ, ಮುದ್ದು ಮಾಡ್ತಾರೆ.
ಇನ್ನು ಅವಳು ನಾಳೆ ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಇಲ್ಲ, ಅಯ್ಯೋ ನಿಮ್ಮ ಮನೆಗೆ ಹೋಗ್ಬೇಕಾ, ಇಲ್ಲೇ ಬಂದಿದ್ದರೆ ಚೆನ್ನಾಗಿರ್ತಿತ್ತು, ನಿಮ್ಮಮ್ಮ ಇವರೆಲ್ಲ ಇಲ್ಲೇ ಬಂದಿದ್ದರೆ ಚೆನ್ನಾಗಿರ್ತಿತ್ತಲ್ವೇನೆ ಅಂತ ಅವನು. ಇಲ್ಲ ಇಲ್ಲ ಯಾಕೆ ಆ ಥರ, ನಾವೇ ಅಲ್ಲಿ ಹೋಗೋಣ, ಏನಾಗುತ್ತೆ ಒಂದಿನ ಹೋಗಿಬಿಟ್ರೆ ಅಂತ ಇವಳು ಅಂತಾಳೆ. ಅಯ್ಯೋ ಅಲ್ಲಿ ಹೋಗೋಕ್ಕೆ ನನಗೆ ಬೇಜಾರು ಅಂತಾನೆ. ಬೇಜಾರು ಯಾಕೆ, ನಮ್ಮ ತಮ್ಮ ಇದ್ದಾನೆ ಅಂತಾನ. ನಮ್ಮ ತಮ್ಮ ಪಾಪ ಅವನು ಒಳ್ಳೆಯವನು, ಅವನು ಆ ಥರ ಎಲ್ಲ ಕೆಟ್ಟ ಕೆಲಸ ಏನೂ ಮಾಡೋದಿಲ್ಲ, ಓದು ಮುಗಿದ ಮೇಲೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೂ ಅವನ ಬಗ್ಗೆ ಏನೋ ಇವನಿಗೆ ಬ್ಯಾಡ್ ಒಪಿನಿಯನು, ಸೊ ಹಂಗಾಗಿ ಹೋಗೋಕ್ಕೆ ಆಗಲ್ಲ ಹ್ಞೂ ಅಂತಾರೆ. ಸೊ ಅವಳು ಹೇಳೋದನ್ನು ಯೋಚನೆ ಮಾಡ್ತಾನೆ, ಆ ಕಡೆ ಈ ಕಡೆ ಅಡ್ಡಾಡಿಕೊಂಡು ಯೋಚನೆ ಮಾಡಿ, ನೋಡು ನಾವು ಹೋಗೋಣ, ಇನ್ನೇನು ಅವನು ಕೆಟ್ಟವನಲ್ಲ, ಆ ನಂಬಿಕೆ ನನಗಿದೆ, ಮಂಜು ತುಂಬ ಒಳ್ಳೆಯವನು ಅಂತ ಹೇಳ್ತಾಳೆ ಅವಳು. ಸೊ ಅದು ಆಯಿತು. ಇನ್ನು ನೆಕ್ಸ್ಟು ಲೆವೆಲ್ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಅಲ್ಲಲ್ಲ ಸಾರಿ, ಇನ್ನು ಹೊರಗಡೆ ಬರ್ತಾರೆ. ಹೊರಗಡೆ ಬಂದುಬಿಟ್ಟು ಇವರು ಇದನ್ನೆಲ್ಲ ಮಾತಾಡ್ತಿರ್ತಾರಲ್ಲ, ಇದನ್ನೆಲ್ಲ ಒಳಗಡೆ ರೂಮಲ್ಲಿ ಬೆಡ್ರೂಮಲ್ಲಿ ಅವರು ಅವ್ರ ಪಾಡಿಗೆ ಅವರು ಅವ್ರ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಸೊ ಅವ್ರ ತಾಯಿ, ಸೂರಿ ತಾಯಿ ಮರೆಯಲ್ಲಿ ಹೊರಗಡೆ ಅವ್ರ ಆಚೆ ಇವ್ರು ಏನು ಮಾತಾಡ್ತಾರೆ, ಇವಳೇನಾದರೂ ಚಾಡಿ ಗಿಡಿ ಹೇಳ್ತಾಳಾ ಬೈದು ಬಂದಿದ್ದಕ್ಕೆ ಅಂತ ಹೇಳಿಬಿಟ್ಟು ನೋಡ್ತಾಳೆ, ಕೇಳಿಸ್ಕೊತಾ ಇರ್ತಾಳೆ, ಮರೆಯಲ್ಲಿ ಕೇಳಿಸ್ಕೊತಿರ್ತಾಳೆ. ಆಗ ಇವಳು ಹೇಳ್ತಾಳೆ, ಕೇಳಿಸ್ಕೊತಿರ್ತಾಳೆ. ಆಮೇಲೆ ಅವರು ಅವಳ ಬಗ್ಗೆ ಇವಳು ಮೀನಾ ಅವರ ಸೂರಿ ಹತ್ರ ಏನು ಹೇಳದೆ ಇರೋದು ನೋಡಿ ಸುಮ್ಮನೆ ಇವಳು ಆಚೆ ಬರ್ತಾ ಇರೋದನ್ನು ಗಮನಿಸಿ ಸ್ಯಾರಿ ಸೆರಗಲ್ಲಿ ಹೀಗೆ ಗಾಳಿ ಬೀಸ್ಕೊಂಡು ಗಾಳಿ ಬೀಸ್ಕೊಂಡು ಬರ್ತಾ ಇರ್ತಾಳೆ, ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು. ಓ ಇವಳು ನೋಡಿಬಿಡ್ತಾಳೆ ಅದನ್ನ. ಇವಳು ಬರ್ತಾಳೆ, ಬಂದುಬಿಟ್ಟು ಅತ್ತೆ ಗೊತ್ತತ್ತೆ ನೀವೇನಕ್ಕೆ ಇಲ್ಲಿದ್ದೀರಾ ಅಂತ, ನಾನೇನಾದ್ರು ನಿಮ್ಮ ಮಗನ ಹತ್ರ ಚಾಡಿ ಹೇಳಿದೆ ಅಂತ ಅಂದ್ಕೊಂಡು ಇಲ್ಲಿದ್ರಾ, ನನಗೆ ಗೊತ್ತು ಅಂತ ಹೇಳ್ತಾಳೆ. ಏ ಇಲ್ಲ ಇಲ್ಲ ಅಂತ ಇವಳು ಹೇಳ್ತಾಳೆ. ಗೊತ್ತತ್ತೆ ನನಗೆ ಯಾರು ಹೇಗೆ ಏನು ಅಂತ ನಂಗೆ ಗೊತ್ತಿರೋದಿಲ್ವಾ ಅಂತ ಹೇಳ್ತಾಳೆ. ಆಗ ಇಲ್ಲ ನನಗೆ ಇದು ನನ್ನ ಮನೆ, ನನ್ನ ಕುಟುಂಬ, ಪ್ರತಿದಿನ ನನ್ನ ಮನೆ ಶಾಂತಿಯಿಂದ ನೆಮ್ಮದಿಯಿಂದ ಇರೋದನ್ನು ನಾನು ಕೋರ್ಕೋತೀನಿ ಹೊರತು ನಾನು ಈ ಸುಮ್ಮ ಸುಮ್ಮನೆ ಜಗಳ, ಸುಮ್ಮ ಸುಮ್ಮನೆ ತಂದಿಡೋದು ಈ ಥರ ಕೆಲಸ ನಾನು ಮಾಡೋದಿಲ್ಲ. ನೀವು ಮಾಡ್ತೀರಾ ಅಂತ ನಾನು ಮಾಡೋಕ್ಕೋದ್ರೆ ನನಗೂ ನಿಮಗೂ ಏನು ವ್ಯತ್ಯಾಸ ಇರುತ್ತೆ ಅಂತೆಲ್ಲ ಹೇಳ್ತಾಳೆ. ಆಗ ಇವಳು ಸುಮ್ಮನೆ ಅನ್ಸ್ಕೊಂಡು ಸುಮ್ಮನಿರ್ತಾಳೆ, ಇನ್ನೇನು ಮಾಡ್ತಾಳೆ ಹೇಳಿ ಅಲ್ಲ, ಅನ್ಸ್ಕೊಂಡು ಸುಮ್ಮನಿರ್ತಾಳೆ, ಯಾಕಂದರೆ ತಪ್ಪು ಮಾಡಿರೋದೇ ನಿಜ ಅಂತೆ. ಸೊ ಸುಮ್ಮನಿರ್ತಾಳೆ. ಇನ್ನು ಬೆಳಗಾಗುತ್ತೆ. ಇವನು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಡ್ರೆಸ್ ಹಾಕ್ಕೊಂಡು ಎಲ್ಲೋ ಹೋಗಿ ಬಂದಿರ್ತಾನೆ.
ಎಲ್ಲೋ ಹೋಗಿ ಬಂದಿರ್ತಾನೆ. ಆಗ ಇವಳು ಎಲ್ಲ ಪೂಜೆ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಕುತ್ಕೊಂಡಿರ್ತಾಳೆ. ಇವನು ಬರ್ತಾನೆ, ಮೀನು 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 ಅಂತೇಳ್ಬಿಟ್ಟು ರೆಡಿ ಆದೇನೆ, ಏನು ಮಾಡ್ತಾಯಿದ್ಯಾ ಅಂದ್ಬಿಟ್ಟು ಬರ್ತಾನೆ. ಏನು ಇಷ್ಟು ಬೇಗ ರೆಡಿಯಾಗಿ ಎಲ್ಲಿಗೆ ಹೋಗಿ ಬಂದೆ ಎಲ್ಲಿ ಅಂತೆಲ್ಲ ಕೇಳ್ತಾಳೆ. ಇಲ್ಲ, ಸ್ವಲ್ಪ ಆಚೆ ಕಡೆ ಕೆಲಸ ಇತ್ತು ಹೋಗಿ ಬಂದೆ ಅಂತ ಹೇಳ್ತಾನೆ. ಏನು ಆಚೆ ಕಡೆ ಕೆಲಸ ಅಂತ ಇವಳು ಯೋಚನೆ ಮಾಡ್ತಿರ್ತಾಳೆ. ಸೊ ಅಷ್ಟರಲ್ಲಿ ಸ್ವಲ್ಪ ಟಾಂಗ್ ಕೊಡ್ತಾನೆ ಇವನು. ಇಬ್ಬರ ಮಧ್ಯೆ ಸ್ವಲ್ಪ ವಾರ ಆಗುತ್ತೆ. ವಾರ ಅಂದರೆ ಅದೇ ಇವನು ಏನೇನೋ ಮಾತಾಡೋದು, ಅದಕ್ಕೆ ಅವಳು ಹಂಗೆ ಹಿಂಗೆ ಅನ್ನೋದು ಇದೆ, ಸ್ವಲ್ಪ ಇದಾಗುತ್ತೆ. ಆಮೇಲೆ ಆಯಿತು, ಇನ್ನು ಇವನು ಸೂರಿ ಅಪ್ಪ ಅಪ್ಪ ಬಾರಪ್ಪ ಇಲ್ಲಿ ಅಂತ ಕರೀತಾನೆ. ಏನಪ್ಪ, ಓ ಏನು ಇಷ್ಟು ರೆಡಿಯಾಗಿ, ಇಷ್ಟು ಬೇಗ ರೆಡಿಯಾಗಿ ಎಲ್ಲಿಗೆ ಹೊಂಟಿದ್ಯಪ್ಪ ಅಂತ ಕೇಳ್ತಾನೆ. ಏನಿಲ್ಲ ಕಣೋ, ಸುಮ್ಮನೆ ರೆಡಿಯಾಗಿದ್ದೀನಿ ಅಂತ ನಾನು ಅವರು. ಸೊ ಸರಿ ಸರಿ, ನಿನ್ನ ಹೆಂಡತಿಗೆ ಕರಿ ಅಂತ ಹೇಳ್ತಾನೆ. ಕಾಲು ನಮಸ್ಕಾರ ಮಾಡೋದಕ್ಕೆ ಕರೆಸ್ತಾನೆ ಅವನು. ಆಯಿತು, ಅವಳು ಬರ್ತಾಳೆ. ಏನು ಏನು ಅಂದ್ಕೊಂಡು ಬಾಯಲ್ಲಿ ಕರಿತಾ ಇದ್ದಾರೆ ಅಂತ ಹೇಳ್ತಾನೆ. ಅಯ್ಯೋ ಏನು ಏನಕ್ಕಂತೆ ಅಂತೇಳ್ಬಿಟ್ಟು ಅವಳು ಬರ್ತಾಳೆ. ಅಕ್ಕಪ್ಪ ನಿನ್ನ ಪಕ್ಕ ನಿಂತ್ಕೊಳ್ಳೋಕೆ ಹೇಳಪ್ಪ ಅಂತ ಹೇಳ್ತಾಳೆ. ಅವಳೇನೇ ಸುಮ್ಮನೆ ಹಂಗೆ ಬಂದು ನಿಂದಿರಬೇಕು ಅಂತ ನಿಂದ್ರಲ್ಲ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬಂದು ಸುಮ್ಮನೆ ನಿಂತ್ಕೋಬೇಕಂದ್ರೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಆಗುತ್ತೆ ನೋಡಿ ಎಂಟ್ರಿ. ಲಕ್ಕಿ ಸೂರ್ಯ ಅಜ್ಜಿ ಎಂಟ್ರಿ ಕೊಡ್ತಾರೆ. ಕಾಲು ನಮಸ್ಕಾರ ಮಾಡೋದು ಬಿಟ್ಬಿಟ್ಟು ಸೂರಿ ಓಡೋಗಿ ಆ ಅಜ್ಜಿನ ತಬ್ಕೊಂಡು ಹಗ್ ಮಾಡಿಕೊಂಡು ಸುತ್ತಿಸ್ಕೊಂಡು ಇಲ್ಲಿ ಮುಂದೆ ಕರ್ಕೊಂಬಂದು ನಿಲ್ಲಿಸ್ತಾನೆ. ಹೆಂಗಿದ್ಯಾ ಅಜ್ಜಿ, ಹೆಂಗಿದ್ಯಾ ಅಜ್ಜಿ, ಹೆಂಗಿದ್ಯಾ ಲಕ್ಕಿ ಅಂತೇಳ್ಬಿಟ್ಟು. ಇನ್ನು ಇವರಿಬ್ಬರು ಸೂರಿ ಮತ್ತು ಮೀನು ಇಬ್ಬರು ಕಾಲು ನಮಸ್ಕಾರ, ಅಜ್ಜಿ ಕಾಲು ನಮಸ್ಕಾರ ಮಾಡಿ ಆಶೀರ್ವಾದ ತಗೋತಾರೆ. ಇನ್ನು ರಂಗ ಅಂತ ಅಂದ್ಕೊಂಡು ಬರ್ತಾರೆ ಎಂಟ್ರೆನ್ಸ್ ಸ್ಟಾರ್ಟಿಂಗಲ್ಲೇ, ಅಂದಾಗೆ ಓಡೋಗೋದು ಇವನು ಸೂರಿ. ಸೊ ಆಮೇಲೆ ರಂಗ ಅಂತ ಮತ್ತೆ ಇನ್ನೊಂದು ಟೈಮ್ ಅಂದಾಗ, ಅಮ್ಮ ಹೆಂಗಿದ್ಯಮ್ಮ, ಚೆನ್ನಾಗಿದ್ದೀನಮ್ಮ ಅಂತ ಹೇಳ್ಬಿಟ್ಟು ಅವ್ನು ಬಂದು ಕಾಲು ನಮಸ್ಕಾರ ಮಾಡ್ತಾನೆ ಲಕ್ಕಿಗೆ. ಇನ್ನು ಇವಳಿಗೆ ಅದೇನೋ ಒಂದು ಹೆಸ್ರಲ್ಲಿ ಕರೀತಾರಪ್ಪ, ನಂಗೆ ಆ ಹೆಸ್ರು ಮರ್ತೇ ಹೋಯ್ತು, ಯಾವುದೋ ಪ್ರಾಣಿ ಹೆಸ್ರು ಇಟ್ಕೊಂಡು. ಅಯ್ಯೋ ಅಮ್ಮ, ಆ ಪ್ರಾಣಿಗೂ ಯಾಕಮ್ಮ ಸುಮ್ಮನೆ ಆತ ಈ ಥರ ಕರೆದ್ಬಿಟ್ಟು ಕೆಟ್ಟ ಹೆಸರು ಬಿಡಮ್ಮ ಅಂತ ಹೇಳ್ತಾನೆ ಇವನು ರಂಗನಾಥ್ ಅವರು. ಸೊ ಅಯ್ಯೋ ಅತ್ತೆ ಅಂತ ಅವಾಗ ಅಂದ್ಕೊಂಡು ನಿಧಾನಕ್ಕೆ ಬಂದು ಕಾಲು ನಮಸ್ಕಾರ ಮಾಡ್ತಾಳೆ. ಅಯ್ಯೋ ಗೊತ್ತು ಕಣೆ ನನಗೆ, ನಾನು ಬರೋದು ನಿಂಗೆ ಇಷ್ಟ ಇಲ್ಲ ಅಂತ. ಅಯ್ಯೋ ಹಂಗೇನಿಲ್ಲ ಅತ್ತೆ ಅಂತಾಳೆ ಇವಳು. ಅದು ಏನೋ ಹೆಸರು ಇಟ್ಟು ಕರೀತಾರಲ್ಲ, ಅಯ್ಯೋ ಆ ಥರ ಕರಿಬೇಡಿ ಅತ್ತೆ, ನನಗೆ ಸೊಸೆಂದ್ರಿದ್ದಾರೆ ಅಂತ ಹೇಳ್ತಾರೆ. ಗೊತ್ತು ನಿಂಗೆ ಸೊಸೆಂದ್ರು ಇರೋದು, ಆದರೆ ನಾನು ನಿನ್ನ ಕರೆಯೋದು ಅದನ್ನೇ ಅಂತ ಹೇಳ್ತಾರೆ ಅವರು. ಸಖತ್ತಾಗಿದೆ ಮಾತ್ರ. ಬಟ್ ಇನ್ನು ಇವನು ಲಾಸ್ಟಲ್ಲಿ ಇವರು ಇಬ್ಬರು ಕಾಲು ನಮಸ್ಕಾರ ಮಾಡ್ತಾರೆ ಅಜ್ಜಿ ಲಕ್ಕಿದು. ಲಕ್ಕಿ ಇನ್ನು ಇವಳಿಗೆ ಮನೋಜ್ಗೆ ಕೇಳ್ತಾನೆ, ರೋಹಿಣಿ ಕೇಳ್ತಾನೆ, ಏನೇ ನಿನ್ನ ಗಂಡ ಇವಾಗಲಾರು ಕೆಲ್ಸಕ್ಕೆ ಹೋಗ್ತಾ ಇದ್ದಾನಾ ಅಥವಾ ಮನೇಲೇ ಬಿದ್ದಿರ್ತಾನಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಇಲ್ಲ ಅಜ್ಜಿ, ಇವಾಗ ಅವರು ಒಂದು ಕಂಪ್ನಿ ಓನರು, ಮ್ಯಾನೇಜರು, ಕೆಲಸ ಮಾಡ್ತಾರೆ, ಒಂದು ಸ್ವಂತ ಬಿಸ್ನೆಸ್ ಓಪನ್ ಮಾಡಿದ್ದಾನೆ ಅಂತೆಲ್ಲ ಹೇಳ್ತಾಳೆ. ಹೌದಾ ಅಂತ ಹೇಳ್ತಾನೆ. ಇವನು ದೊಡ್ಡದಾಗಿ ಜಂಬ ಕೊಚ್ಕೋತಿರ್ತಾನೆ, ಹ್ಞೂ AC fan ಹಾಳು ಮೂಳು ಅಂತ ಹೇಳ್ಬಿಟ್ಟು. ಆಗ ಇವನು ಸೂರ್ಯ, ಅಯ್ಯೋ ಏನೋ ಬಿಲ್ಡಪ್ ಕೊಡ್ಕೋತೀಯ, ಸಾಕು ನಿಲ್ಸೋ ಅಂತ ಹೇಳ್ಬಿಟ್ಟು, ಕಾಮಂಗಿ ನನ್ನ ಮಗನೇ ಅಂತ ಬೈದು ಬಿಡ್ತಾನೆ. ಸೊ ಸಖತ್ತಾಗಿದೆ ಈ ಇವತ್ತಿಂದು ಸ್ಟೋರಿ ನೋಡಿ. ಸಾಟರ್ಡೆ February 1, February 1ದು story ಸಖತ್ತಾಗಿದೆ. ಮೇನು ಲಕ್ಕಿ ಎಂಟ್ರಿ ಆಗುತ್ತೆ. ಇನ್ನು ಮೀನು ತಾಯಿ ತಂದು ಕೊಟ್ಟಿದ್ದ ಚಕ್ಕುಲಿ ಎಲ್ಲ ತಿಂತಾರೆ. ಮೀನು ತಾಯಿ ಡ್ರೆಸ್ ತಂದು ಕೊಟ್ಟಿರೋದು ಇವರಿಬ್ಬರು ಹಾಕೋತಾರೆ. ಮದುವೆ ಸೆಲೆಬ್ರೇಷನ್ ಮಾತ್ರ ಮಂಡೇ ಸಖತ್ತಾಗಿ ಮಾಡ್ತಾಯಿದ್ದಾರೆ. ಅಂದರೆ ಅದು ಮುಂದಿನ ಎಪಿಸೋಡ್ ಮಂಡೇ ಅದರಲ್ಲಿ ತೋರಿಸಿದ್ದಾರೆ, ಬಟ್ ಅದನ್ನು ನಾನಿಲ್ಲಿ ಫೋಟೋ ಹಾಕಲಿಲ್ಲ. ಸಖತ್ತಾಗಿ ಏನು ಮದುವೆ ದಿನದ್ದು ಇದನ್ನು ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಚೆನ್ನಾಗಿದೆ. ಸೊ ಮಂಗಳವಾರ ನೋಡೋಣ, ಸೋಮವಾರ ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ ಸಂಜೆದು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಖುಷಿ ಪಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್, thank you.